ಅರಿವೇ ಅಂಬೇಡ್ಕರ್ ಅರಿವೇ ಅಂಬೇಡ್ಕರ್ ಬಾಬಾ ಸಾಹೇಬರ ಮಹತ್ವದ ಕೃತಿಗಳ ಸಾರ ಸಂಗ್ರಹ ಎಂಬ ವಿಶೇಷ ಸಂಚಿಕೆಯನ್ನು ವಿಶೇಷ ಸಂಚಿಕೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಮಾಸ್ ಮೀಡಿಯಾವರು ಪ್ರಕಟಿಸಿ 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 ಹೊರಗಡೆ ತಂದಿದ್ದಾರೆ. ಈ ವಿಶೇಷ ಸಂಚಿಕೆಯ ನಲವತ್ತೆರಡನೇ ಪುಟದಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು ಹತ್ತೊಂಬತ್ತು ನೂರ ಮೂವತ್ತೆರಡರಂದು ಪುನಃ ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ದುಃಖಿತರಾಗಿ ಹೊರಬಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಛಾಯಾಚಿತ್ರ ಇದೆ. ಹಾಗೆ ಇದೇ ಪುಟದಲ್ಲಿ ತಮ್ಮ ಖಾಸಗಿ ಗ್ರಂಥಾಲಯದಲ್ಲಿ ಅಧ್ಯಯನ ನಿರತ ಬಾಬಾ ಸಾಹೇಬ್ ಅಂಬೇಡ್ಕರ್ ಛಾಯಾಚಿತ್ರ ಇದೆ. ಇದೇ ಪುಟದ ನಲವತ್ತು ಮೂರರಲ್ಲಿ ರಿವ್ಯಾಲ್ಯೂಷ್ revaluation and con counter revaluation revalu revaluation revaluation ಎಂಬ ಪುಸ್ತಕದ ಕುರಿತು ಪ್ರೊಫೆಸರ್ ರಮ ತರೀಕೆರೆಯವರು ವರ್ತಮಾನದ ಬಿಕ್ಕಟ್ಟಿಗೆ ಕ್ರಾಂತಿ ಮತ್ತು ಪ್ರತಿಕ್ರಾಂತಿಯ ಮದ್ದು ಎಂಬ ಆ ಕೃತಿಯ ತಮ್ಮ ಆಲೋಚನೆಯನ್ನು ವ್ಯಕ್ತಪಡಿಸಿದ್ದಾರೆ. ವಿಮರ್ಶೆ ರೂಪದಲ್ಲಿ ಕೊಟ್ಟಿ ಹೇಳಿದ ವಿಮರ್ಶಿಸಿದ್ದಾರೆ. ಪ್ರೊಫೆಸರ್ ರಮ ತರೀಕೆರೆಯವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಇವರು ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ ತೀಕ್ಷ್ಣವಾದ ಒಳನೋಟ ಮತ್ತು ವಿಮರ್ಶಾತ್ಮಕ ದೃಷ್ಟಿಕೋನಕ್ಕೆ ಹೆಸರುವಾಸಿ. ಪ್ರವಾಸ ಕಥನ, ಅಂಡಮಾನ್ ಕನಸು ಮತ್ತು ಕರ್ನಾಟಕದ ಸೂಫಿಗಳ ಕುರಿತಾದ ಸಂಶೋಧನೆಗಾಗಿ ಮೂರು ಬಾರಿ ಕರ್ನಾಟಕ ಬಾ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿದ್ದಾರೆ. ಪ್ರತಿ ಸಂಸ್ಕೃತಿ, ಮರದೊಳಗಿನ ಕೆಚ್ಚು, ಸಂಸ್ಕೃತಿ ಚಿಂತನೆ, ಕತ್ತಿಯಂಚಿನ ದಾರಿ, ಚಿಂತನೆಯ ಪಾಡು, ಕರ್ನಾಟಕದ ಸೂಫಿಗಳು ಹಾಗೂ ಕರ್ನಾಟಕದ ನಾಥಪಂಥ ಮೊದಲಾದ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಕತ್ತಿಯಂಚಿನ ದಾರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ವರ್ತಮಾನದ ಬಿಕ್ಕಟ್ಟಿಗೆ ಕ್ರಾಂತಿ ಮತ್ತು ಪ್ರತಿಕ್ರಾಂತಿಯ ಮದ್ದು.
ಬಾಬಾ ಸಾಹೇಬರು ಕಾನೂನು, ರಾಜಕಾರಣ, ಆರ್ಥಿಕತೆ ಮತ್ತು ಸಮಾಜ ಕ್ಷೇತ್ರಗಳ ಮೇಲೆ ಅನೇಕ ಗ್ರಂಥಗಳನ್ನು ರಚಿಸಿದ್ದಾರೆ. ಇವುಗಳಲ್ಲಿ ಭಾರತೀಯ ಸಮಾಜವನ್ನು ಕುರಿತು ಅವರ ವಿಶ್ಲೇಷಣೆ ಇರುವ ಪುಸ್ತಕಗಳು ಸಣ್ಣ ಮಟ್ಟದ ಸಂಶೋಧಕನಾಗಿರುವ ನನ್ನ ಪಾಲಿಗೆ ಹೆಚ್ಚು ಮಹತ್ವದವಾಗಿ ಕಾಣುತ್ತವೆ. ಅದರಲ್ಲೂ ನನ್ನ ತಿಳುವಳಿಕೆ ಮತ್ತು ಪ್ರಜ್ಞೆಗಳನ್ನು ಬದಲಾಯಿಸಿದ ಕ್ರಾಂತಿ ಮತ್ತು ಪ್ರತಿಕ್ರಾಂತಿ, ಅಸ್ಪೃಶ್ಯರು ಯಾರು, ಜಾತಿ ನಿರ್ಮೂಲನೆಗಳನ್ನು ನಾನು ಮತ್ತೆ ಮತ್ತೆ ಓದುತ್ತೇನೆ. ಈ ಮೂರು ಪುಸ್ತಕಗಳು ಭಾರತದ ಸಾಮಾಜಿಕ ಚರಿತ್ರೆಯನ್ನು ಕ್ರಾಂತಿಕಾರಕ ಪ್ರಜ್ಞೆಯಿಂದ ಬರೆಯಲ್ಪಟ್ಟಿವೆ. ಅಂಬೇಡ್ಕರರ ಪ್ರಖರ ಚಿಂತನೆ, ವ್ಯಾಪಕ ಅಧ್ಯಯನ ಹಾಗೂ ವರ್ತಮಾನದ ಸಮಾಜವನ್ನು ಬದಲಿಸಬೇಕೆಂಬ ಆಕ್ಟಿವಿಸ್ಟ್ ಬದ್ಧತೆಗಳನ್ನು ಇವು ಒಳಗೊಂಡಿವೆ. ಇವು ಮೂಲತಃ ಸಮಾಜ ವಿಜ್ಞಾನಕ್ಕೆ ಸೇರಿದರೂ ಇಲ್ಲಿ ಚರಿತ್ರೆ, ರಾಜಕಾರಣ, ಆರ್ಥಿಕತೆಯ ಬುನಾದಿ ಇದೆ. ಈ ಅರ್ಥದಲ್ಲಿ ಇವು ಬಹುಶಿಸ್ತೀಯ ಅಧ್ಯಯನದ ಉತ್ಪನ್ನಗಳು. ಒಮ್ಮೊಮ್ಮೆ ಅನ್ನಿಸುತ್ತದೆ, ಅಂಬೇಡ್ಕರ್ ಅವರನ್ನು ಚಳವಳಿಗಾರ, ಕಾನೂನು ಮಂತ್ರಿ, ಸಂವಿಧಾನಕರ್ತೃ ಎಂದು ಬಿಂಬಿಸುವ ಭರದಲ್ಲಿ ನಾವು ಅವರ ವಿದ್ವತ್ವವನ್ನು ಮರೆಮಾಚಿದ್ದೇವೆಯೋ ಏನೋ ಎಂದು. ಬಾಬಾ ಸಾಹೇಬರನ್ನು ಸಮಾಜ ವಿಜ್ಞಾನಿ, ಇತಿಹಾಸಕಾರ, ರಾಜಕೀಯ ಮೀಮಾಂಸಕ, ತತ್ವಶಾಸ್ತ್ರ ತತ್ವಶಾಸ್ತ್ರಜ್ಞ ಎಂಬ ಅಂಶಕ್ಕೆ ನಾವೀಗ ಹೆಚ್ಚು ಒತ್ತು ಕೊಡುವ ಅಗತ್ಯವಿದೆ ಹೆಚ್ಚು ಒತ್ತು ಕೊಡುವ ಅಗತ್ಯವಿದೆ. ಹಾಗೆ ಕಂಡರೆ ಮೇಲ್ಕಾಣಿಸಿದ ಬಾಬಾ ಸಾಹೇಬರ ಎರಡು ಆಯಾಮಗಳು ಅರ್ಥಾತ್ ಅವರ ಆಕ್ಟಿವಿಸಂ ಮತ್ತು ವಿದ್ವತ್ತುಗಳು ಬೇರೆ ಬೇರೆಯಲ್ಲ. ಅವು ಒಂದಕ್ಕೊಂದು ಪೂರಕವಾಗಿ ಬರುವ ಅಭಿನ್ನವಾದ ಆಯಾಮಗಳು. ಈ ಹಿನ್ನೆಲೆಯಲ್ಲಿ ಕ್ರಾಂತಿ ಮತ್ತು ಪ್ರತಿಕ್ರಾಂತಿ revolution revolution and counter revolution and in revolution and counter revolution in ancient India ಕೃತಿ ಓದಿನ ಓದಿನ ನನ್ನ ಅನುಭವವನ್ನು ಪರಿಚಯಾತ್ಮಕವಾಗಿ ಹಂಚಿಕೊಳ್ಳಲು ಯತ್ನಿಸುವೆ. ಕ್ರಾಂತಿ ಮತ್ತು ಪ್ರತಿಕ್ರಾಂತಿಯ ಪ್ರತಿಕ್ರಾಂತಿಯು ಬಾಬಾ ಸಾಹೇಬರ ನಿಧಾನ ನಿಧಾನ ನಿಧನ ನಿಧನ ನಂತರ ನಿಧನ ನಿಧನಾನಂತರ ಬೆಳಕು ಕಂಡಿತು. ಇದರಲ್ಲಿರುವ ಲೇಖನಗಳನ್ನು ಅವರ ಪ್ರ ಅಪ್ರಕಟಿತ ಹಸ್ತಪ್ರತಿಗಳಿಗೆ ಏಕೆ ಜೋಡಿಸಿ ಪ್ರಕಟಿಸಲಾಗಿದೆ. ಈ ಲೇಖನಗಳು ಗತವನ್ನು ವರ್ತಮಾನವು ಯಾಕೆ ಮತ್ತು ಹೇಗೆ ನೋಡಬೇಕೆಂಬ ಚಾರಿತ್ರಿಕ ಪ್ರಜ್ಞೆಯನ್ನು ಹಿಡಿದುಕೊಡುತ್ತವೆ. ಈ ಹಿನ್ನೆಲೆಯಲ್ಲಿ ಅವರು ಭಾರತದ ಮೇಲೆ ದಂಡೆತ್ತಿ ಹೊರಗಿನಿಂದ ಬಂದ ಮುಸ್ಲಿಮು ಆಳರಸರ ಮತ್ತು ಬೌದ್ಧ ಬೌದ್ಧ ಧರ್ಮದ ಮೇಲೆ ದಂಡೆತ್ತಿ ಹೋದ ಒಳಗಿನ ಬ್ರಾಹ್ಮಣವಾದದ ನಡುವಿನ ವ್ಯತ್ಯಾಸವನ್ನು ಕುರಿತು ಮಾಡುವ ಟಿಪ್ಪಣಿಗಳನ್ನು ವಿಶ್ಲೇಷಿಸಬಹುದು. ದಾಳಿಕೋರರ ದಾಳಿಕೋರರು ಯಾವುದೇ ಯುದ್ಧಗಳು ಭೌತಿಕ ಸ್ಮಾರಕವನ್ನು ಮಾಡುತ್ತವೆ.
ಬಾಬಾ ಸಾಹೇಬರ ಪ್ರಕಾರ ಭೌತಿಕ ನಾಶಕ್ಕಿಂತಲೂ ಘೋರವಾದದ್ದು ಜನರ ಆಲೋಚನಾ ಕ್ರಮವನ್ನು, ಜೀವನ ಪದ್ಧತಿಯನ್ನು ನಾಶ ಮಾಡುವ ಸಾಂಸ್ಕೃತಿಕ ಯುದ್ಧಗಳು. ಇಂಥ ಸಾಂಸ್ಕೃತಿಕ ಯುದ್ಧಗಳ ಪರಿಣಾಮ ದೀರ್ಘಕಾಲೀನ ಮತ್ತು ಆಳವಾಗಿರುತ್ತವೆ. ತಮ್ಮ ಈ ಹೇಳಿಕೆಗೆ ಬಾಬಾ ಸಾಹೇಬರು ಮೌರ್ಯ ದೊರೆಯನ್ನು ಕೊಂದು ಪುಷ್ಯಮಿತ್ರ ಶುಂಗನು ಅಧಿಕಾರಕ್ಕೆ ಬಂದ ರಾಜಕೀಯ ಚರಿತ್ರೆಯನ್ನು ಎತ್ತಿಕೊಳ್ಳುತ್ತಾರೆ. ಶುಂಗನು ಬ್ರಾಹ್ಮಣರನ್ನು ಸಮಾಜದ ಮೇಲಂತಸ್ತಿನಲ್ಲಿ ಪ್ರತಿಷ್ಠಾಪಿಸಲು ಮತ್ತು ಶೂದ್ರರನ್ನು, ದಲಿತರನ್ನು ಸಮಾಜದ ಅಂಚಿಗೆ ತಳ್ಳಲು ಮನುಸ್ಮೃತಿಯನ್ನು ರಚನೆ ಮಾಡಿಸಿದ್ದನು ಅಂಚಿಗೆ ತಳ್ಳಲು ಮನುಸ್ಮೃತಿಯನ್ನು ರಚನೆ ಮಾಡಿಸಿದ್ದನ್ನು, ತರತಮವಾದ ಸಮಾಜ ವ್ಯವಸ್ಥೆಗೆ ಕಾನೂನುಬದ್ಧ ಚೌಕಟ್ಟನ್ನು ಕೊಟ್ಟಿದ್ದನ್ನು ವಿಶ್ಲೇಷಿಸುತ್ತಾರೆ. ಈ ವಿಶ್ಲೇಷಣೆಯ ಭಾಗವಾಗಿಯೇ ಅವರ ಪ್ರಸಿದ್ಧ ಹೇಳಿಕೆ, ಭಾರತದ ಚರಿತ್ರೆಯಲ್ಲಿ ಧರ್ಮ ವಹಿಸಿದಂಥ ಮಹತ್ತರ ಪಾತ್ರ ಇನ್ಯಾವ ದೇಶದ ಧರ್ಮವೂ ವಹಿಸಿಲ್ಲ. ಭಾರತದ ಚರಿತ್ರೆ ಎಂದರೆ ಬೌದ್ಧ ಧರ್ಮ ಹಾಗೂ ಬ್ರಾಹ್ಮಣ ಧರ್ಮಗಳ ನಡುವಣ ಮಾರಕ ಕಾಳಗದ ಚರಿತ್ರೆಯೇ ಆಗಿದೆ ಎಂಬುದು ಎಂಬುದು ಮೂಡಿದ್ದು. ಈ ಹೇಳಿಕೆಯ ಸಮರ್ಥನೆಗೆ ಅವರು ನೂರಾರು ಸೂಕ್ಷ್ಮ ನೂರಾರು ಸಾಕ್ಷ್ಯಗಳನ್ನು ಒದಗಿಸುತ್ತಾರೆ. ಕಡೆಗೆ ವಿಷಾದ ಭಾವದಲ್ಲಿ ನಡೆದ ದುರಂತವನ್ನು ಮಂಡಿಸುತ್ತಾರೆ. ಈ ಕುರಿತು ಚರ್ಚೆಯನ್ನು ಚರ್ಚೆಯನ್ನು ಅವರೇ ಬ ಅವರದೇ ಬರಹದ ಉಲ್ಲೇಖವೊಂದರ ಮೂಲಕ ಮಾಡಬಹುದು. ಹಿಂದೂ ಭಾರತದ ಮೇಲೆ ಮುಸ್ಲಿಂ ದಾಳಿಕೋರರ ದಂಡಯಾತ್ರೆಗಳು ಚರಿತ್ರೆಕಾರರ ಅಧ್ಯಯನಕ್ಕೆ ಅರ್ಹವಾಗಿದ್ದರೆ, ಬೌದ್ಧ ಭಾರತದ ಮೇಲೆ ಬ್ರಾಹ್ಮಣ ದಾಳಿಕೋರರ ದಂಡಯಾತ್ರೆಗಳು ಅಷ್ಟೇ ಅಧ್ಯಯನಕ್ಕೆ ಯೋಗ್ಯವಾಗಿವೆ. ಬೌದ್ಧ ಭಾರತದ ಬ್ರಾಹ್ಮಣ ದಾಳಿಕೋರರು ಬೌದ್ಧ ಧರ್ಮವನ್ನು ಅಡಗಿಸಲು ಅನುಸರಿಸಿದ ಮಾರ್ಗವಿಧಾನಗಳು ಹಿಂದೂ ಧರ್ಮವನ್ನು ಅಡಗಿಸಲು ಮುಸ್ಲಿಂ ದಾಳಿಕೋರರು ಅನುಸರಿಸಿದ ಮಾರ್ಗವಿಧಾನಗಳಿಗಿಂತ ಕಡಿಮೆ ವಿಷಮಯ ಅಥವಾ ಹಿಂಸಾತ್ಮಕವಾದ ವಾದವೇನೂ ಆಗಿರಲಿಲ್ಲ. ಜನರ ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ಜೀವನದ ಮೇಲೆ ಉಂಟಾದ ಶಾಶ್ವತ ಪರಿಣಾಮದ ದೃಷ್ಟಿಯಿಂದ ನೋಡಿದಾಗ ಬೌದ್ಧ ಭಾರತದ ಮೇಲೆ ನಡೆದ ಬ್ರಾಹ್ಮಣ ದಾಳಿಗಳಿಗೆ ಹೋಲಿಸಿದರೆ ಹಿಂದೂ ಭಾರತದ ಮೇಲೆ ಹಿಂದೂ ಭಾರತದ ಮೇಲೆ ಮುಸ್ಲಿಂ ದಾಳಿಗಳ ಪರಿಣಾಮ ಮೇಲು ಮೇಲಿನದು, ಅಲ್ಪಾಯುಷ್ಯವಾದದ್ದು ಆಗಿದೆ. ಮುಸ್ಲಿಂ ದಾಳಿಕೋರರು ಹಿಂದೂ ಧರ್ಮದ ದೇವಾಲಯಗಳು ಮತ್ತು ಮಠಗಳಂಥ ಬಾಹ್ಯ ಸಂಕೇತಗಳನ್ನಷ್ಟೇ ನಾಶ ಮಾಡಿದರು. ಅವರು ಹಿಂದೂ ಧರ್ಮದ ಮೂಲೋತ್ಪಾದನೆಯನ್ನು ಮಾಡಲಿಲ್ಲ ಮೂಲೋತ್ ಮೂಲೋತ್ಪಾಟನೆಯನ್ನು ಮಾಡಲಿಲ್ಲ. ಜನರ ಆಧ್ಯಾತ್ಮಿಕ ಜೀವನವನ್ನು ಆಳುವ ತತ್ವಗಳು ಅಥವಾ ಸಿದ್ಧಾಂತಗಳು ಬುಡಮೇಲು ಮಾಡಲಿಲ್ಲ. ಆದರೆ ಬ್ರಾಹ್ಮಣ ದಾಳಿಯ ಪರಿಣಾಮಗಳು ಒಂದು ಶತಮಾನ ಕಾಲ ಬೌದ್ಧ ಧರ್ಮವು ಆಧ್ಯಾತ್ಮಿಕ ಜೀವನದ ನಿಜ ಹಾಗೂ ಶಾಶ್ವತ ತತ್ವಗಳೆಂದು ಬೋಧಿಸಿ ಜನಸ್ತೋಮವು ಒಪ್ಪಿಕೊಂಡು ಜೀವನದ ರೀತಿಯಾಗಿ ಪಾಲಿಸುತ್ತಿದ್ದ ತತ್ವಗಳ ಆಮೂಲಾಗ್ರ ಬದಲಾವಣೆಯಾಗಿದ್ದವು. ಮುಸ್ಲಿಂ ದಾಳಿಕೋರರು ಸ್ನಾನದ ನೀರನ್ನು ಕೇವಲ ಕಲಕಿದರು, ಅದು ಸ್ವಲ್ಪ ಸಮಯ ಮಾತ್ರ. ಆಮೇಲೆ ಈ ಕಲಕುವಿಕೆಗೆ ಸಾಕಾಗಿ ರಾಡಿ ತಂತಾನೇ ತಿಳಿಯಾಗಲು ಬಿಟ್ಟುಕೊಟ್ಟರು. ಹಿಂದೂ ಧರ್ಮದ ತತ್ವಗಳನ್ನು ಕೂಸು ಎಂದು ಕರೆಯಬಹುದಾದರೆ ಅವರು ಕೂಸನ್ ಕೂಸ್ ಕೂಸನ್ನೆಂದೂ ಸ್ನಾನದಿಂದ ತೆಗೆ ತೆಗೆದೆಸೆಯಲಿಲ್ಲ. ಆದರೆ ಬ್ರಾಹ್ಮಣ ಧರ್ಮ ಬೌದ್ಧ ಧರ್ಮಗಳ ಸಂಘರ್ಷವು ಚೊಕ್ಕಟುಗೂಡಿಸುವ ಕಾಯಕವಾಗಿತ್ತು. ಅದು ಬೌದ್ಧ ಕೂಸನ್ನು ನೀರಿನ ಸಮೇತ ಬರಿದು ಮಾಡಿ ಅಲ್ಲಿ ತನ್ನ ನೀರು ತುಂಬಿ ತನ್ನ ಕೂಸನ್ನೇ ಇಟ್ಟಿತು. ತನಗೆ ಹೋಲಿಸಿದರೆ ಬೌದ್ಧ ಧರ್ಮದ ಉದಾತ್ತ ನೆಲೆಯಿಂದ ಹರಿದು ಬಂದ ನೀರು ಎಷ್ಟು ಶುಚಿವಾದ ಶುಚಿಯಾದ ಪರಿಮಳಭರಿತ ಜಲವೆಂಬುದನ್ನು ಬ್ರಾಹ್ಮಣ ಧರ್ಮ ಕಾಣಲಿಲ್ಲ. ಬೌದ್ಧ ಕೂಸಿಗೆ ಹೋಲಿಸಿದರೆ ತನ್ನ ಕೂಸು ಎಷ್ಟು ಭೀಕರವಾದದ್ದೆಂಬುದನ್ನು ಕಾಣಲು ಬ್ರಾಹ್ಮಣ ಧರ್ಮ ಮನಸ್ಸು ಮಾಡಲಿಲ್ಲ. ತನ್ನ ದಂಡಯಾತ್ರೆಗಳ ಮೂಲಕ ಬ್ರಾಹ್ಮಣ ಧರ್ಮವು ಬೌದ್ಧ ಧರ್ಮವನ್ನು ವಿನಾಶಗೊಳಿಸುವ ರಾಜಕೀಯ ಅಧಿಕಾರ ಪಡೆಯಿತು ಮತ್ತು ಬೌದ್ಧ ಧರ್ಮವನ್ನು ನಾಶ ಮಾಡಿತು ಕೂಡ. ಇಸ್ಲಾಂಗೆ ಹೀಗೆ ಗುಡಿಸಿ ಸಾರಿಸಲು ಸಾಧ್ಯವಾಗಲಿಲ್ಲ ಗುಡಿಸಿ ಸಾರಿಸಲು ಸಾಧ್ಯವಾಗಲಿಲ್ಲ. ಬ್ರಾಹ್ಮಣ ಧರ್ಮಕ್ಕೆ ಸಾಧ್ಯವಾಯಿತು. ಅದು ಒಂದು ಧರ್ಮವಾಗಿ ಬೌದ್ಧ ತತ್ವವನ್ನು ಓಡಿಸಿ ಆ ಸ್ಥಾನವನ್ನು ತಾನು ಆಕ್ರಮಿಸಿಕೊಂಡಿತ್ತು. ಈ ಸತ್ಯಾಂಶಗಳು ಭಾರತ ಚರಿತ್ರೆಕಾರನ ಪಾಲಿಗೆ ಮುಸ್ಲಿಂ ದಾಳಿಗಳಿಗಿಂತ ಬೌದ್ಧ ಭಾರತದ ಮೇಲೆ ನಡೆದ ಬ್ರಾಹ್ಮಣ ದಾಳಿಯೇ ಹೆಚ್ಚು ಮಹತ್ವದ್ದು ಎಂಬುದನ್ನು ತೋರುತ್ತದೆ. ಇಷ್ಟಾದರೂ ಮೌರ್ಯರು ಕಟ್ಟಿದ ಬೌದ್ಧ ಭಾರತಕ್ಕೆ ಒಂದ್ ಬಂದೊದಗಿದ ಗತಿಯ ಬಗ್ಗೆ ಚರಿತ್ರೆಕಾರರು ತೀರ ಕಡಿಮೆ ಬರೆದಿದ್ದಾರೆ. ಭಾರತದ ರಾಜಕೀಯದಲ್ಲಿ ಸಂಭವಿಸಿದ ಸಂಘರ್ಷಗಳೆಲ್ಲ ಸಂಘರ್ಷಗಳೆಲ್ಲ ಪೂರ್ಣವಾಗಿ ರಾಜಕೀಯಾತ್ಮಕ ಹಾಗೂ ವಂಶೀಯವೆಂದು, ಅದಕ್ಕೆ ಯಾವುದೇ ಸಾಮಾಜಿಕ ಆಧ್ಯಾತ್ಮಿಕ ಮಹತ್ವವಿಲ್ಲವೆಂದು ಭಾವಿಸಲಾಗಿದೆ. ಈ ಕಾರಣಕ್ಕಾಗಿ ಭಾರತೀಯ ಚರಿತ್ರೆ ಸಂಪೂರ್ಣ ಯಾಂತ್ರಿಕವಾದ ವಂಶಾವಳಿ ಹಾಗೂ ಆಡಳಿತಗಾರರ ದಾಖಲೆಯಾಗಿ ಬಿಟ್ಟಿದೆ. ಈ ಧೋರಣೆ ಹಾಗೂ ಚರಿತ್ರೆ ರಚನೆಯ ವಿಧಾನವನ್ನು ತಿದ್ದಬೇಕಾದರೆ ನಿಸ್ಸಂದಿಗ್ಧವಾದ ಎರಡು ಸತ್ಯಾಂಶಗಳನ್ನು ಮೊದಲು ಗುರುತಿಸಿಕೊಳ್ಳಬೇಕು. ಮೊದಲನೆಯದಾಗಿ, ಸಾರ್ವತ್ರಿಕ ಭಾರತೀಯ ಸಂಸ್ಕೃತಿ ಎಂಬುದೇ ಇರಲಿಲ್ಲ. ಚಾರಿತ್ರಿಕವಾಗಿ ಬ್ರಾಹ್ಮಣ ಭಾರತ, ಬೌದ್ಧ ಭಾರತ ಮತ್ತು ಹಿಂದೂ ಭಾರತವೆಂಬ ಮೂರು ಭಾರತಗಳಿವೆ. ಎರಡನೆಯದಾಗಿ, ಮುಸ್ಲಿಂ ದಾಳಿಗಳ ಮುಂಚಿನ ಭಾರತೀಯ ಚರಿತ್ರೆ ಎಂದರೆ ಬ್ರಾಹ್ಮಣ ಧರ್ಮ ಮತ್ತು ಬೌದ್ಧ ಧರ್ಮಗಳ ನಡುವಣ ಮಾರಕ ಸಂಘರ್ಷ ಚರಿತ್ರೆ ಎಂಬುದು ಗುರುತಿಸಬೇಕು. ಈ ಎರಡು ಸತ್ಯಗಳನ್ನು ಕಾಣಲಾರದವನು ಭಾರತದ ನೈಜ ಇತಿಹಾಸವನ್ನು ಎಂದೆಂದಿಗೂ ಬರೆಯಲಾರ. ಕ್ರಾಂತಿ ಮತ್ತು ಪ್ರತಿಕ್ರಾಂತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು, ಸಂಪುಟ ಮೂರು, ಎರಡುನೂರ ತೊಂಬತ್ನಾಲ್ಕರಿಂದ ಎರಡುನೂರ ತೊಂಬತ್ತೈದು. ಇಲ್ಲಿ ವಿಶ್ಲೇಷಣೆಯಲ್ಲಿ ಚರ್ಚಿಸಬೇಕಾದ ಕೆಲವು ಮಹತ್ವದ ಸಂಗತಿಗಳಿವೆ. ಒಂದನೇದು, ಇಲ್ಲಿ ದಾಳಿಕೋರ ದಾಳಿ ಇಲ್ಲಿ ದಾಳಿಕಾರರನ್ನು ಎರಡು ಬ ವಿಭಾಗವಾಗಿ ವಿಂಗಡಿಸಲಾಗಿದೆ. ಸಂಪತ್ತಿನ ಆಸೆಗಾಗಿ, ರಾಜಕೀಯ ಅಧಿಕಾರಕ್ಕಾಗಿ ಹೊರಗಿನಿಂದ ಬರುವ ಸೈನಿಕ ದಾಳಿಗಳು ಹಾಗೂ ಧರ್ಮವೊಂದು ತಮ್ಮ ಹಿತಾಸಕ್ತಿಗೆ ವಿರುದ್ಧವಾಗಿದೆ ಎಂದು ತಿಳಿದು ಅದನ್ನು ಜನರ ಜೀವನ ಕ್ರಮದಿಂದ ಮೂಲೋತ್ಪಾಟನೆ ಮಾಡುವ ದಾಳಿಗಳು. ಜನರ ಆಲೋಚನಾ ಕ್ರಮವನ್ನು ಬದಲಿಸುವ ಸಾಂಸ್ಕೃತಿಕವಾದ ಆಧ್ಯಾತ್ಮಿಕವಾದ ಬದಲಾವಣೆಯೇ ನಿಜವಾದ ಆಳವಾದ ಬದಲಾವಣೆ. ಇದನ್ನು ಸಾಂಸ್ಕೃತಿಕ ರಾಜಕಾರಣ ಎಂದು ಕರೆಯಬಹುದು ಎಂದು ವಿಶ್ಲೇಷಿಸಲಾಗುತ್ತದೆ. ಎರಡನೇದು, ಇತಿಹಾಸ ರಚನೆ ವಿಧಾನಕ್ಕೆ ಸಂಬಂಧಿಸಿದ ವಿಚಾರ. ನಮಗೆ ಇತಿಹಾಸವನ್ನು ಪ್ರಭುತ್ವಗಳ ಮೂಲಕ ನೋಡುವ ಪದ್ಧತಿ ಇದೆ. ಆದರೆ ಪ್ರಭುತ್ವಗಳು ಆಯಾ ಕಾಲದ ಕೆಲವು ವರ್ಗಗಳ ಹಿತಾಸಕ್ತಿಯ ಭಾಗವಾದಾಗ ಅಥವಾ ವರ್ಗ ಹಿತಾಸಕ್ತಿಗಳೇ ಪ್ರಭುತ್ವವನ್ನು ಹಿಡಿದಾಗ ಉಂಟಾಗುವ ಪರಿಣಾಮಗಳ ಹಿನ್ನೆಲೆಯಲ್ಲಿ ಇತಿಹಾಸವನ್ನು ನೋಡುವ ವಿಧಾನಗಳು ಕಡಿಮೆ ಇದೆ ಕಡಿಮೆ ಇವೆ.
ಈ ಹಿನ್ನೆಲೆಯಲ್ಲಿ ಪ್ರಭುತ್ವಗಳನ್ನು ವೈಭವೀಕರಿಸದೆ ಅವುಗಳ ಅಧಿಕಾರವನ್ನು ಸಮಾಜದ ಯಾವ ವರ್ಗಗಳು ನಿಯಂತ್ರಿಸುತ್ತವೆ ಮತ್ತು ಯಾಕಾಗಿ ನಿಯಂತ್ರಿಸುತ್ತವೆ ಎಂದು ಇಲ್ಲಿ ನೋಡಲ ನೋಡಲಾಗಿರುವುದು. ಮೂರನೇದು, ದೇಶವೊಂದರ ಚರಿತ್ರೆಯನ್ನು ನಿರ್ದಿಷ್ಟವಾದ ಸಿದ್ಧಾಂತ ಅಥವಾ ತತ್ವಗಳ ಹಿನ್ನೆಲೆಯಲ್ಲಿ ನೋಡುವ ಕ್ರಮಗಳಿವೆ. ಆದರೆ ಇಲ್ಲಿ ಭಾರತದ ಇತಿಹಾಸವನ್ನು ಬೌದ್ಧ ಧರ್ಮ ಮತ್ತು ದರ್ಶನಗಳ ಹಿನ್ನೆಲೆಯಿಂದ ನೋಡಲಾಗಿದೆ. ಈ ಕಾರಣಕ್ಕಾಗಿ ಇಲ್ಲಿ ಹೊಸ ಒಳನೋಟಗಳು ಪ್ರಾಪ್ತವಾಗಿವೆ. ಧಮ್ಮವು ತನಗೆ ತಾನೇ ಒಂದು ದರ್ಶನವಾಗಿರುವುದರಿಂದ ದರ್ಶನವೊಂದರ ಹಿನ್ನೆಲೆಯಿಂದ ಇಲ್ಲಿ ನೋಡಲಾಗಿದೆ. ಆದರೆ ದರ್ಶನವು ಜನರ ಬದುಕಿನಲ್ಲಿ ಆಲೋಚನಾ ಕ್ರಮವಾಗಿ ಹೇಗೆ ನೆಲೆಸಿರುತ್ತದೆ ಎಂಬ ಗಾಢ ಅರಿವು ಬಿಟ್ಟುಕೊಡದೆ ಇಲ್ಲಿ ವಿಶ್ಲೇಷ ವಿಶ್ಲೇಷಣೆ ಮಾಡಲಾಗಿದೆ. ನಾಲ್ಕನೇದು, ತರ್ಕಬದ್ಧವಾಗಿ ಪ್ರಮೇಯ ಕಟ್ಟುವ ಕ್ರಮ. ಅಂಬೇಡ್ಕರ್ ಒಬ್ಬ ಸಂಶೋಧಕರು ಸಂಶೋಧಕರು ನುರಿತ ವಕೀಲರು ಆಗಿದ್ದರು. ಹೀಗಾಗಿ ಇಡೀ ಕೃತಿಯಲ್ಲಿ ಕ್ರಾಂತಿ ಮತ್ತು ಪ್ರತಿಕ್ರಾಂತಿಗಳು ಚರಿತ್ರೆಯಲ್ಲಿ ಹೇಗೆ ಅಲೆಗಳಂತೆ ಬಂದು ಹೋಗುತ್ತವೆ ಎಂಬ ಪ್ರಮೇಯಕ್ಕೆ ನೂರಾರು ಸಾಕ್ಷ್ಯಾಧಾರಗಳನ್ನು ಇಲ್ಲಿ ಮಂಡಿಸಲಾಗಿದೆ. ಸನಾತನವಾದಿ ಶಕ್ತಿಗಳನ್ನು ಮುಖಾಮುಖಿ ಮಾಡುತ್ತಿದ್ದ ಒತ್ತಡವಿದ್ದುದರಿಂದ ಸಾಕ್ಷ್ಯಾಧಾರಗಳು ಇಲ್ಲದಿದ್ದರೆ ಪ್ರಮೇಯ ದುರ್ಬಲವಾಗುತ್ತದೆ ಮತ್ತು ಎದುರಾಳಿಗಳು ಅದನ್ನು ಸುಲಭದಲ್ಲಿ ಅಲ್ಲಗಳೆಯುವ ಸಾಧ್ಯತೆ ಇದೆ ಎಂಬ ಎಚ್ಚರ ಅಂಬೇಡ್ಕರ್ ಅವರಿಗಿತ್ತು. ಇದರಿಂದ ಇಡೀ ಕೃತಿಯಲ್ಲಿ ಬಿಗಿಯಾದ ತರ್ಕದ ಕಟ್ಟಡವೊಂದು ಕಾಣುತ್ತದೆ. ಐದನೇದು, ಬಾಬಾ ಸಾಹೇಬರು ಮೂಲತಃ ಒಬ್ಬ ವೈಚಾರಿಕ ಮತ್ತು ಬೌದ್ಧ ಪ್ರಖರತೆಯ ವ್ಯಕ್ತಿ. ತರ್ಕವೇ ಅವರ ಪ್ರಮುಖ ಅಸ್ತ್ರವಾದರೂ ಅವರಲ್ಲೊಬ್ಬ ಕವಿಯೂ ಇದ್ದಾನೆ. ಈ ಕವಿತನವು ತರ್ಕಬದ್ಧವಾಗಿ ಹೇಳಿದ್ದನ್ನು ಮತ್ತಷ್ಟು ಗಹನಗೊಳಿಸ ಗಹನಗೊಳಿಸಲು, ಮನಸ್ಸಿಗೆ ನಾಟುವಂತೆ ಮಾಡಲು ಅವರ ರೂಪಕಗಳ ನೆರವಿಗೆ ಹೋಗುವಂತೆ ಮಾಡಿದೆ. ಮೇಲ್ಕಾಣಿಸಿದ ಉಲ್ಲೇಖದಲ್ಲಿ ಬರುವ ಕೊಳ, ನೀರು, ಮಗುವಿನ ರೂಪಕಗಳನ್ನು ನೋಡಬಹುದು. ಇಂಥ ರೂಪಕಗಳು ಕ್ರಾಂತಿ ಮತ್ತು ಪ್ರತಿಕ್ರಾಂತಿ ಕೃತಿಯಲ್ಲಿ ಬೇಕಾದಷ್ಟು ಬರುತ್ತವೆ ಬರ್ತವೆ. ಆರನೇದು, ಇಲ್ಲಿ ಮುಸ್ಲಿಂ ದಾಳಿಕೋರರು ಮತ್ತು ಬ್ರಾಹ್ಮಣ ಧರ್ಮ ಎಂಬ ಪರಿಭಾಷೆಗಳನ್ನು ಬಳಸ್ತಾರೆ. ಈ ಪರಿಭಾಷೆಯನ್ನು ಸಮುದಾಯದ ವಾಚಕಗಳಾಗಿ ಓದಿಕೊಳ್ಳುವ ಮತ್ತು ಇದರಿಂದ ಚಾರಿತ್ರಿಕ ಅಪರಾಧವು ಮುಸ್ಲಿಂ ಮತ್ತು ಬ್ರಾಹ್ಮಣ ಸಮುದಾಯಗಳ ಹೆಗಲ ಮೇಲೆ ಹೊರಳುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಈ ಪರಿಭಾಷೆಗಳನ್ನು ಮುಸ್ಲಿಂ ಆಳುವರ್ಗ ಮತ್ತು ಬ್ರಾಹ್ಮಣ ಪುರೋಹಿತಶಾಹಿಗಳ ಧರ್ಮ ಎಂದು ಗ್ರಹಿಸುವುದು ಉಚಿತ. ಭಾರತದಲ್ಲಿ ಮುಸ್ಲಿಂ ಹಿನ್ನೆಲೆಯ ಆಳುವರ್ಗದ ಕೃತ್ಯಗಳಿಗೆ ಅದಕ್ಕೆ ಯಾವ ಬಗೆಯ ಸಂಬಂಧವೂ ಇಲ್ಲದ ಸಮುದಾಯಗಳನ್ನು ಗುರಿ ಮಾಡುವ ಚರಿತ್ರೆ ಲೇಖನದ ದೋಷದ ಹಿನ್ನೆಲೆಯಲ್ಲಿ ಈ ಸರಳವಾದ ಸ್ಪಷ್ಟತೆಯ ಅಗತ್ಯವಿದೆ. ಯಾಕಂದರೆ ಸ್ವತಃ ಬುದ್ಧನು ತನ್ನ ಕಾಲದ ಅನೇಕ ವಿಮುಕ್ತ ಚಿಂತನೆಯ ಬ್ರಾಹ್ಮಣರಿಂದಲೂ ಕಲಿತಿದ್ದನು ಮತ್ತು ಅವನ ಶಿಷ್ಯರಲ್ಲಿ ಅನೇಕರು ಬ್ರಾಹ್ಮಣರು ಇದ್ದರು. ಸದಾ ಆಕ್ರಮಣಶೀಲವಾಗಿರುವ ಅಧಿಕಾರ ಮತ್ತು ಸಂಪತ್ತಿಗಾಗಿ ಕ್ರೌರ್ಯ ಎಸಗುವ ರಾಜಕೀಯ ಮತ್ತು ಧಾರ್ಮಿಕವಾದ ಆಳುವ ವರ್ಗಗಳು ಹಾಗೂ ನಿತ್ಯದ ಬದುಕಿಗೆ ಹೋರಾಡುವ ಜನಸಮುದಾಯಗಳು ಯಾವ ಸಮುದಾಯಗಳಿಗೆ ಸೇರಿದರೂ ಅವುಗಳನ್ನು ಬೇರೆಯಾಗಿ ನೋಡುವ ಅಗತ್ಯವಿದೆ. ಬಾಬಾ ಸಾಹೇಬರು ಹೇಳುವ ಒಳಗಿನ ದಾಳಿಗಳ ಪ್ರಸ್ತಾಪವು ಭಾರತದ ಬೌದ್ಧ ವಿರೋಧಿ ಆ ಬೌದ್ಧ ವಿರೋಧಿ ಆಚಾರ್ಯರುಗಳ ದಿಗ್ವಿಜಯ ಬಣ್ಣಿಸುವ ಕೃತಿಗಳನ್ನು ನೋಡಲು ಪ್ರಚೋದಿಸುತ್ತದೆ. ಸಂಪತ್ತಿನ ಬೇಟೆಗಾಗಿ ಬರುತ್ತಿದ್ದ ದಾಳಿಕೋರರ ರಾಜಕೀಯ ಸೂಕ್ಷ್ಮತೆಯನ್ನು ಸ ರಾಜಕೀಯ ರೂಕ್ಷತೆಯನ್ನು ಅದನ್ನು ನ್ಯಾಯಬದ್ಧಗೊಳಿಸಲು ಧರ್ಮ ಪ್ರಸಾರದ ಮುಖವಾಡ ಹಾಕುವುದನ್ನು ತಿಳಿಯಲು ಸೂಚಿಸುತ್ತದೆ.
ಏಳನೇದು, ಭಾರತಕ್ಕೆ ಹೊರಗಿನಿಂದ ಬಂದ ಮುಸ್ಲಿಂ ಆಳವರ್ಗದ ಅರಸರು ಬೌದ್ಧ ಧರ್ಮದ ವರಚರ್ಯಗಳನ್ನು ಮಾತ್ರ ಭಗ್ನಗೊಳಿಸಲು ಸಾಧ್ಯವಾಯಿತೆಂದು ಬಾಬಾ ಸಾಹೇಬರು ಹೇಳುತ್ತಾರೆ. ಆದರೆ ಮುಸ್ಲಿಂ ದೊರೆಗಳ ರಾಜಕೀಯ ದಾಳಿಗಳು ತಾವು ಆಕ್ರಮಿಸಿದ ಧರ್ಮವನ್ನು ಅದರ ಆಂತರಿಕ ತಿರುಳನ್ನೇ ಬದಲಾಯಿಸಬಲ್ಲವು. ಇದಕ್ಕೆ ಬೌದ್ಧ ದೇಶವಾಗಿದ್ದ ಅಫ್ಘಾನಿಸ್ತಾನ ಮತ್ತು ಅಗ್ನಿ ಸಂಸ್ಕೃತಿಯ ಜರತುಷ್ಟ ಧರ್ಮದ ಇರಾನ್ ಸಾಕ್ಷಿಯಾಗಿವೆ. ಕ್ರಾಂತಿ ಮತ್ತು ಪ್ರತಿಕ್ರಾಂತಿ ಕೃತಿಯ ಆಶಯವನ್ನು ಮೂರು ಆಯಾಮಗಳಲ್ಲಿ ಗ್ರಹಿಸಬಹುದು. ಒಂದನೇದು, ಭಾರತದಲ್ಲಿ ದಮನಿತ ವರ್ಗಗಳು ಹೇಗೆ ತಮ್ಮ ಬಿಡುಗಡೆಗಾಗಿ ಪರ್ಯಾಯಗಳನ್ನು ಕಟ್ಟಿಕೊಳ್ಳುತ್ತಾ ಬಂದಿವೆ. ಎರಡನೇದು, ಅಂಥ ಪರ್ಯಾಯಗಳನ್ನು ಭಾರತದ ಬ್ರಾಹ್ಮಣವಾದವು ಹೇಗೆ ಭಗ್ನಗೊಳಿಸ್ತಾ ಬಂದಿವೆ. ಮೂರನೇದು, ವರ್ತಮಾನದಲ್ಲಿ ನಾವು ಹೇಗೆ ಪರ್ಯಾಯ ಕಟ್ಟಿಕೊಳ್ಳಬೇಕು. ಇವು ಮೂರು ಇವು ಮೂರು ಪ್ರಶ್ನೆಗಳು ಕೂಡ. ಈ ಬಗೆಯ ಪ್ರಶ್ನೆಗಳಿಲ್ಲದೆ ಮಾಡುವ ಯಾವ ಯಾವ ಸಾಮಾಜಿಕ ಸಂಶೋಧನೆಯೂ ಅರ್ಥಪೂರ್ಣವಲ್ಲ. ನಮ್ಮ ತಲೆಮಾರಿನ ಓದುಗರಿಗೆ, ಸಂಶೋಧಕರಿಗೂ ಕ್ರಾಂತಿ ಮತ್ತು ಪ್ರತಿಕ್ರಾಂತಿಯಂಥ ಪುಸ್ತಕಗಳು ಕಲಿಸುವ ದೊಡ್ಡ ಪಾಠವೆಂದರೆ ವಿದ್ವತ್ತಿನ ಶಕ್ತಿಯನ್ನು. ಬಾಬಾ ಸಾಹೇಬರ ಬಹುಶಿಸ್ತೀಯ ಜ್ಞಾನವು ಎಷ್ಟು ಪ್ರಖರವಾಗಿದೆ ಎನ್ನುವುದಕ್ಕೆ ಅವರು ಯಕ್ಷ, ಅಸುರ, ದೇವಗಂಧರ್ವ ಎಂದು ಕರೆಯಲಾಗುವ ಜನರ ಬಗ್ಗೆ ಮಾಡುವ ಚರ್ಚೆಯನ್ನು ಗಮನಿಸಬಹುದು. ಅವರ ಪ್ರಕಾರ ಇವು ಬೇರೆ ಲೋಕದವರಲ್ಲ, ಭಾರತದಲ್ಲೇ ಇದ್ದ ವಿಭಿನ್ನ ಸಮುದಾಯಗಳು. ತಮ್ಮದೇ ಕಾರಣಕ್ಕಾಗಿ ಇವರನ್ನು ವೈದಿಕರು ವಿರೋಧಿಸುತ್ತಿದ್ದರು. ತಮ್ಮ ವಿರೋಧಿಗಳನ್ನು ನಾಶ ಮಾಡಲು ಅವರನ್ನು ಅನ್ಯೀಕರಿಸುವುದು, ದುಷ್ಟೀಕರಿಸುವುದು ಮೊದಲ ಹಂತಗಳು. ಅದರ ಪ್ರಕಾರವಾಗಿ ಇಲ್ಲಿನ ರಾಕ್ಷಸರು ದುಷ್ಟರಂತೆ ತೋರುವರು. ಇದಕ್ಕಾಗಿ ಬಾಬಾ ಸಾಹೇಬರು ಅಸುರ, ದೈತ್ಯ ಶಬ್ದಗಳ ನಿಸಪ್ತಿಯಿಂದ ಚರ್ಚೆ ಆರಂಭಿಸ್ತಾರೆ. ಅಲ್ಲಿ ಅವರ ಸಂಸ್ಕೃತ ಪಾಂಡಿತ್ಯವು, ಭಾಷಾವಿಜ್ಞಾನದ ಪ್ರವೇಶವು ಕೆಲಸ ಮಾಡಿದೆ. ಇದರಂತೆ ಸಂಕೇತ, ಪ್ರತಿಮೆ, ಮಿತ್ತುಗಳನ್ನು ವಿಶ್ಲೇಷಿಸುವ ಅವರ ಜಾಣ್ಮೆ, ಗತಕಾಲವನ್ನು ಹಲವು ಶಾಸ್ತ್ರಜ್ಞಾನಗಳ ಮೂಲಕ ಪ್ರವೇಶಿಸಿ ಮರುಕಟ್ಟುವ ಮತ್ತು ಅದನ್ನು ವರ್ತಮಾನದ ಸಂಗತಿಗಳಿಗೆ ಲಗತ್ತಿಸುವ ವಿಧಾನವು ಅಪೂರ್ವವಾದದ್ದು.